ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ YUVARAJGOWDAMIRJI ಮಾತಾಡ್ತಾ ಇರೋದು. ಬಿಜೆಪಿಯ ಹೈಕಮಾಂಡ್ ನಲ್ಲಿ ನಡೀತಾ ಇರುವಂತಹ ಕೆಲವು ಬೆಳವಣಿಗೆಯ ಬಗ್ಗೆ ನಿಮ್ ಜೊತೆಗೆ ಹಂಚ್ಕೊಳ್ತಾ ಹೋಗ್ತೀನಿ. ಇದೇ ಇಪ್ಪತ್ತನೇ ತಾರೀಕು ಬಸನಗೌಡ ಪಾಟೀಲ್ ಯತ್ನಾಳ್ರವರನ್ನ ಭಾರತೀಯ ಜನತಾ ಪಾರ್ಟಿಗೆ ಕರೆದುಕೊಳ್ಳಬೇಕಂತ ವಿಚಾರಣೆಯನ್ನು ನಡೆಸಿದ್ದಾರಂತೆ ಹಿಂದೆ ಇಪ್ಪತ್ತನೇ ತಾರೀಕು. ಸೊ ಈ ರೀತಿಯಾದಂತಹ ವ್ಯವಸ್ಥೆಯನ್ನ ಕ್ರಿಯೇಟ್ ಮಾಡಿ ಚರ್ಚೆ ನಡೆಸಿದ್ದಾರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅನ್ನುವಂಥದ್ದು ಕೆಲವು ಮಾಹಿತಿಗಳು ಬಂದಿವೆ. ಸೊ ಓಕೆ ಸೊ ಈ ಮಾಹಿತಿಗಳಲ್ಲಿ ಏನೇನಿದೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಯಾಕೆ ಮತ್ತೆ ಭಾರತೀಯ ಜನತಾ ಪಾರ್ಟಿಗೆ ಸೇರಿಸ್ಕೊಳ್ಬೇಕನ್ನುವಂಥ ವಿಚಾರದಲ್ಲಿ ಬಿಜೆಪಿ ಹೈಕಮಾಂಡ್ ಒಂದು ಲೆಕ್ಕಾಚಾರ ತಗೊಂಡಿದೆ. ಸೊ ನಿಮಗೆ ತೋರಿಸ್ತಾ ಹೋಗ್ತೀನಿ. ನಿಮಗೆ ಗೊತ್ತಿರುವ ಪ್ರಕಾರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಇಲ್ಲಿಯವರೆಗೂ ಸತತ ನಾಲ್ಕು ಬಾರಿ ಉಚ್ಚಾಟನೆಯನ್ನ ಮಾಡಲಾಗಿದೆ. ಸತತ ನಾಲ್ಕು ಬಾರಿ ಉಚ್ಚಾಟನೆ ಮಾಡಿದ್ದಾರೆ. ಈ ಉಚ್ಚಾಟನೆ ಈಗ ನಾಲ್ಕನೆಯ ಬಾರಿ ಉಚ್ಚಾಟನೆ ಆಗಿದೆ. ಸೊ ನಾಲ್ಕು ಬಾರಿ ಉಚ್ಚಾಟನೆ ಮಾಡಿದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿಯೇ ಅವರನ್ನ ಕರೆದು ಸೇರಿಸಿಕೊಂಡಿದೆ ಹೊರತು ಬಸನಗೌಡ ಪಾಟೀಲ್ ಯತ್ನಾಳ್ ಹೋಗಿ ಭಾರತೀಯ ಜನತಾ ಪಾರ್ಟಿಯನ್ನ ಸೇರಿತಿಲ್ಲ. ಸೊ ಆದ್ರೆ ಭಾರತೀಯ ಜನತಾ ಪಾರ್ಟಿಯಿಂದ ಹೊರಗಡೆ ಇದ್ದೀನಿ ಎಂದ ಮಾತ್ರಕ್ಕೆ ನರೇಂದ್ರ ಮೋದಿಜಿಯವರನ್ನ, ಯೋಗಿ ಆದಿತ್ಯನಾಥ್ ಅವರನ್ನ, ಅಮಿತ್ ಶಾ ಅವರನ್ನ ಸೊ ಯಾವುದೇ ರೀತಿಯಾದಂತಹ ದ್ವೇಷದಿಂದ ಬಿಂಬಿಸುವಂತಹ ಮಾತೇ ಅವರಲ್ಲಿ ಬರೋದಿಲ್ಲ. ಸೊ ಯಾವಾಗಲೂ ಕೂಡ ಅಮಿತ್ ಶಾ ಆಗ್ಲಿ, ಮೋದಿಜಿ ಅವರಾಗ್ಲಿ, ಆದಿ ಯೋಗಿತ್ಯನಾಥ್ ಅವರಾಗ್ಲಿ, ಅಣ್ಣಾಮಲೈ ಆಗ್ಲಿ, ಇಂತಹ ಆ ಎಲ್ಲಾ ವ್ಯಕ್ತಿಗಳನ್ನು ಗೌರವದಿಂದ ಕಾಣ್ತಾರೆ. ಅದ್ರ ಜೊತೆಗೆ ಗೌರವದಿಂದಲೇ ಮಾತಾಡ್ತಾರೆ. ಅವ್ರ ಮೇಲೆ ಒಂದೊಂದು ಸ್ವಾಭಿಮಾನ ಅಭಿಮಾನ ಇಟ್ಕೊಂಡೇ ಇರ್ತಾರೆ. ಸೊ ಈ ವಿಚಾರ ಕೂಡ ಭಾರಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದೆ. ಅದರಲ್ಲೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಮುಖ್ಯಮಂತ್ರಿಯ ಸ್ಥಾನವನ್ನ ಕೇಳೋದ್ರಲ್ಲಿ ತಪ್ಪೇನಿದೆ ಅನ್ನುವಂಥದ್ದು ಹೈಕಮಾಂಡ್ ನಲ್ಲಿ ಚರ್ಚೆ ಆಗ್ತಿದೆ ಅಂತ. ಯಾಕಂದ್ರೆ ಅವರು ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಸದನದಲ್ಲಿ ಅಂದ್ರೆ ಆಧೀನದಲ್ಲಿ ಅವರು ಕೂಡ ಕಾರ್ಯವನ್ನು ನಿರ್ವಹಿಸಿದಂತವ್ರು. ಅಂತದ್ರ ವಿಚಾರವಾಗಿರ್ತಕ್ಕಂಥ ಒಬ್ಬ ಆ ಬಿಜೆಪಿ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ತಕ್ಕಂಥ ವಿಚಾರದಲ್ಲಿ ಅವರು ಕೂಡ ಭಾಗಿಯಾಗಿರ್ತಕ್ಕಂಥವ್ರು. ಅವ್ರು ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತೇಳಿ Prahlad Joshi ಕೂಡ ಲೆಕ್ಕಾಚಾರ ಮಾಡಿದಾರಂತೆ. ಇನ್ನು ನಿಮಗೆ ಗೊತ್ತಿರಬೇಕು, ನರೇಂದ್ರ ಮೋದಿಜಿಯವರ ಒಂದು ಕರೆ ಕೂಡ ಹೈಕಮಾಂಡ್ಗೆ ಬಂದಿತ್ತಂತೆ. ಸೊ ಯಾಕೆ ಯತ್ನಾಳ್ ಅವರನ್ನ ತೆಗ್ದಿದ್ದೀರಿ, ಮಾಹಿತಿ ನಂಗೆ ಬಂತು, ಹಾಗಾಗಿ ನಾನು ಕಾಲ್ ಮಾಡಿದ್ದೀನಿ ಅಂತ ಅವರು ಕೂಡ ಕಾಲ್ ಮಾಡಿದ್ದಾರೆ ಅನ್ನುವಂಥ ಎಲ್ಲ ಎವಿಡೆನ್ಸ್ ಕೂಡ ಮತ್ತೆ ಅದ್ರ ಜೊತೆಗೆ ಆ ಸಾಕ್ಷಿ ಸಮೇತಗಳು ಕೂಡ ಸಿಕ್ಕಿವೆ. ಸೊ ಕೆಲವು ವಿಚಾರಗಳು ಬಂದಿರೋದಾದ್ರೆ ಮಾಡಿರೋದಾದ್ರೆ ಈ ಮಾಹಿತಿಯ ಪ್ರಕಾರ ನಾವು ಹೇಳ್ತಾ ಇರುವಂತಹ ವಿಚಾರ ಏನಂದ್ರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಭಾರತೀಯ ಜನತಾ ಪಾರ್ಟಿಗೆ ಮರಳಿ ಕರೆದುಕೊಳ್ಳೋದಕ್ಕೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾರ್ಯಾರು ಮುಖ್ಯವಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಿಮಗೆ ಸವಿಸ್ತಾರವಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ರೆಬಲ್ಸ್ ಟೀಮ್ ನಲ್ಲಿ ಇರ್ತಕ್ಕಂಥ ಎಲ್ಲಾ ರೆಬಲ್ಸ್ ಟೀಮ್ ನ ನಾಯಕರು ಕೂಡ ಇದಕ್ಕೆ ಒತ್ತಡ ಹಾಕಿದ್ದಾರೆ. ಅಂದ್ರೆ ರೆಬಲ್ಸ್ ಟೀಮ್ ನಲ್ಲಿ ಇರ್ತಕ್ಕಂಥ ರಮೇಶ್ ಜಾರಕಿಹೊಳಿ, ಪ್ರತಾಪ ಸಿಂಹ ಮತ್ತೆ ಇನ್ನಿತರು ಎಲ್ಲರೂ ಸೇರ್ಕೊಂಡು ಬಸನಗೌಡ ಪಾಟೀಲ್ ಯತ್ನಾಳನ್ನ ಭಾರತೀಯ ಜನತಾ ಪಾರ್ಟಿಗೆ ತರಲೇಬೇಕು, ಇಲ್ಲಾಂದ್ರೆ ಬಿಜೆಪಿ ಲಾಸ್ ಆಗುತ್ತೆ ಅನ್ನುವಂಥದ್ರ ಮೇಲೆ ಇವರು ಕೂಡ ಒತ್ತಡ ಹಾಕಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅದಾದ ನಂತರ Prahlad Joshi ಬಸನಗೌಡ ಪಾಟೀಲ್ ಯತ್ನಾಳ್ Prahlad Joshi ತರಬೇಕು ಅಂತ ಲೆಕ್ಕಾಚಾರ ಹಾಕ್ತಿದ್ದಾರೆ. ಯಾಕಂತಂದ್ರೆ ಮೇಲಿನಿಂದ ಮೋದಿಜಿ ಅವರ ಒತ್ತಡ, ನಂತರ ಅಮಿತ್ ಶಹಾಜಿ ಅವರ ಒತ್ತಡ ಮತ್ತು ಆದಿ ಯೋಗಿತ್ಯನಾಥ್ ಅವರ ಒತ್ತಡ ಕೂಡ Prahlad Joshi ಮೇಲೆ ಇದೆಯಂತೆ. ಸೊ ಯಾಕಂತಂದ್ರೆ ಯತ್ನಾಳ್ರಂತ ಒಬ್ಬ ಹಿಂದೂ ಫೈರ್ ಬ್ರ್ಯಾಂಡ್ ಅನ್ನ ನೀವು ಬಿಜೆಪಿಯ ಹೊರಗಿಟ್ಟು ಒಂದು ಆ ಹಿಂದುತ್ವ ಪಕ್ಷ ಅಂತ ಹೇಗೆ ಬಿಂಬಿಸ್ಲಿಕ್ಕೆ ಹೊರಟಿದ್ದೀರಿ? ಯತ್ನಾಳ್ ಏನನ್ನ ಕೇಳ್ತಿದ್ದಾರೆ ಅಂತ ಕೇಳಿದಾಗ ಅವರು ನೇರವಾಗಿ ನಂಬರ್ ಒನ್ ಸ್ಥಾನವನ್ನಾಗ್ಲಿ ಅಥವಾ ಸಿ ಎಂ ಸ್ಥಾನವನ್ನಾಗ್ಲಿ ಕೇಳುವ ಹಂತದಲ್ಲಿದ್ದಾರೆ ಅನ್ನುವಂಥದ್ದನ್ನು ಕೂಡ ಪ್ರಸ್ತಾಪ ಪಡಿಸಿದ್ರಂತೆ ಈ Prahlad Joshi ಅವರು. ನಂತರದಲ್ಲಿ ನಡೆದಂತ ವಿಚಾರ ಇಲ್ಲೆಲ್ಲ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬಸನಗೌಡ ಪಾಟೀಲ್ ಅವರನ್ನ ನಾಲ್ಕು ಬಾರಿ ಉಚ್ಚಾಟನೆ ಮಾಡಿದ್ದೀವಿ, ಆದ್ರೂ ಕೂಡ ಅವರಾಗೆ ಬಂದಿಲ್ಲ ಅಂತ ಸೊ ಕರ್ನಾಟಕದ ಒಬ್ಬ ರೆಬಲ್ ಶಾಸಕ ಹೇಳಿದಾರಂತೆ. ರೆಬಲ್ ಶಾಸಕ ಯಾರು ಅಂತ ಅವರ ಹೆಸರು ಉಲ್ಲೇಖ ಆಗಿಲ್ಲ, ಬಟ್ ಒಬ್ಬ ಕರ್ನಾಟಕದ ರೆಬಲ್ ಶಾಸಕ ಅವರಿಗೆ ಮಾತನಾಡಿದಾರಂತೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಎಷ್ಟು ಬಾರಿ ಉಚ್ಚಾಟನೆ ಮಾಡಿದ್ರಲ್ಲ ಅಷ್ಟು ಬಾರಿ ಕೂಡ ನೀವೇ ಕರ್ಕೊಂಡಿದ್ದೀರಿ, ಹೊರತು ಅವರಾಗಂತೂ ಬಂದಿಲ್ಲ. ಈಗಲೂ ಕೂಡ ನೀವು ಕರೆದ್ರೆ ಬರ್ತಾರೆ, ಇಲ್ಲ ಅಂದ್ರೆ ಅವ್ರು ಬೇರೆ ಸಿದ್ಧತೆಗಳನ್ನ ಮಾಡಿಕೊಳ್ಳುವ ಸಿದ್ಧತೆಯಲ್ಲಿದ್ದಾರೆ ಅಂತೇಳಿ ಸೊ ರೆಬಲ್ಸ್ ಟೀಮ್ನ ಒಬ್ಬ ನಾಯಕ ಹೇಳಿದಾರಂತೆ. ಬಹುಶಃ ರಮೇಶ್ ಜಾರಕಿಹೊಳಿ ಅವರು ಹೇಳಿದಾರೋ ಅಥವಾ ಯಾರು ಹೇಳಿದಾರೋ ಅಂತ ಇಲ್ಲಿ ಇದನ್ನ ಆಗಿಲ್ಲ ನೇಮು, ಬಟ್ ಬಹುಶಃ ರಮೇಶ್ ಜಾರಕಿಹೊಳಿ ಅವರ ಹೇಳಿಕೆ ಆಗಿರಬಹುದು ಅಂತಿದೆ, ಬಸ್ ಗೊತ್ತಿಲ್ಲ. ರೆಬಲ್ಸ್ ಟೀಮ್ನಲ್ಲಿ ತುಂಬಾ ಜನ ಇರೋದ್ರಿಂದ ಯಾರು ಬೇಕಾದ್ರೂ ಹೇಳಿರಬಹುದು. ಓಕೆ, ಸೊ ಒಟ್ನಲ್ಲಿ ಹೇಗಾದ್ರೂ ಮಾಡಿ ಭಾರತೀಯ ಜನತಾ ಪಾರ್ಟಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಕರ್ಕೊಂಡು ಇಪ್ಪತ್ತೆಂಟರ ಚುನಾವಣೆಯ ಮುಖ್ಯಮಂತ್ರಿಯನ್ನಾಗಿಸ್ಲಿಕ್ಕೆ ನಿರ್ಧಾರಗಳನ್ನ ನಡೆಸ್ತಾ ಇದ್ದಾರಂತೆ. ಅದಕ್ಕೆ ಬಿ ಎಸ್ ವೈ ಯಡಿಯೂರಪ್ಪನವರ ಮಗ Bsy Vijendraa ಕೂಡ ಅಡಚಣೆಯನ್ನ ಮಾಡಬಹುದು ಅನ್ನುವ ನಿರೀಕ್ಷೆಯನ್ನ ಇಟ್ಟುಕೊಂಡೆ ಸೊ ಗೊತ್ತು ಮಾಡ್ಕೊಂಡೆ ಈ ಒಂದು ನಿರ್ಧಾರ ಕೈ ಹಾಕಿದರು. ಹಾಗಾದ್ರೆ ಈ ಯಾರು ಬಿ ಎಸ್ ವೈ Vijendraa ಅಂದ್ರೆ ಯಡಿಯೂರಪ್ಪನವರ ಮಗ ವಿಜಯೇಂದ್ರ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಸೊ ಯತ್ನಾಳ್ ಅವರನ್ನ ಬಿಜೆಪಿಯಿಂದ ಹೊರಗಡೆನೆ ಇಡ್ಬೇಕಾಗ್ತದೆ. ತುಂಬಾ ಕಠಿಣವಾಗಿ ನಿಂತ್ಕೊಂಡಿದೆ ಈಗ ಬಿಜೆಪಿ ಹೈಕಮಾಂಡ್ಗೆ. ಹಾಗಾಗಿ ಬಿಜೆಪಿ ಹೈಕಮಾಂಡ್ ಲೆಕ್ಕಾಚಾರದ ಪ್ರಕಾರ ಬಿ ಎಸ್ ವೈ ಯಡಿಯೂರಪ್ಪನವರ ಮಗ Bsy Vijendraa ಅವರಿಗೆ ಕೇಂದ್ರದಲ್ಲಿ ಯಾವುದಾದ್ರೂ ಒಂದು ಅಧಿಕಾರ ಕೊಡಬೇಕು ಕೇಂದ್ರದಲ್ಲಿ, ಅರ್ಥ ಆಯ್ತಾ? ಸೊ ಈಗ ಕುಮಾರಸ್ವಾಮಿ ಅವರು ಹೇಗಿದಾರಲ್ಲ, ಸೊ ಆ ರೀತಿ ಯಾವ್ದಾದ್ರೂ ಒಂದು ಕೇಂದ್ರದಲ್ಲಿ ಅಧಿಕಾರ ಒದಗಿಸ್ಬೇಕು. ಆಗ ಏನಾದರೂ ನಡೀತದ ಯತ್ನಾಳ್ ಅವರನ್ನು ವಾಪಸ್ ಕರ್ಕೊಂಡು ಮುಖ್ಯಮಂತ್ರಿ ಮಾಡಲಿಕ್ಕೆ ಅನ್ನುವ ಕೆಲವು ಯೋಚನೆಗಳು ಭಾರತೀಯ ಜನತಾ ಪಾರ್ಟಿಯ ಹೈಕಮಾಂಡ್ನಲ್ಲಿ ಆಲಿಸ್ತಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಇದರ ವಿಚಾರವಾಗಿ ಇನ್ನೂ ಕೂಡ ಬಹಳ ವಿಚಾರ ಇದೆ.
ಏನು ಬಸನಗೌಡ ಪಾಟೀಲ್ ಯತ್ನಾಳ್ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಂತ ಗುರುತಿಸಿಕೊಂಡಿರೋ ಕಾರಣ ಈ ಒಂದು ಹಿಂದುತ್ವದ ಫೈರ್ ಬ್ರ್ಯಾಂಡ್ಗೆ ಹಿಂದೂಗಳ ಜನಸಂಖ್ಯೆಯ ಬೆಂಬಲ ಬೆಂಬಲ ಇದೆ. ಆ ಬೆಂಬಲದ ಆದಿ ಬುನಾದಿಯಾಗಿ ಕೂಡ ತೋರಿಸಿರುವಂತ ಪ್ರಕಾರ ನೋಡಿ, ಅರವತ್ತು ಪರ್ಸೆಂಟ್ ಹಿಂದೂಗಳ ಬೆಂಬಲ ಬಸನಗೌಡ ಪಾಟೀಲ್ ಯತ್ನಾಳ್ರಿಗಿದೆ ಅಂತ ಅಂಕಿ ಸಂಖ್ಯೆ ಹೇಳುತ್ತಂತೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಕೂಡ ಈಗ ಒಂದು ಒಳ್ಳೆ ನಿರ್ಧಾರ ತಗೊಳ್ಬೇಕಾಗಿರುವಂತ ಅನಿವಾರ್ಯತೆ ಬಂದಿದೆ. ಯತ್ನಾಳ್ ಹೊಸ ಪಕ್ಷ ಕಟ್ಟಿದ್ದೇ ಆದ್ರೆ ಬಿಜೆಪಿಗೆ ಅರವತ್ತರಷ್ಟು ಹೊಡೆತ ಬೀಳುತ್ತೆ. ಸೊ ಹೊಡೆತ ಬೀಳುತ್ತೆ ಅನ್ನುವಕ್ಕಿಂತಲೂ ಪಕ್ಷ ಕಟ್ಟುವುದು ಕೂಡ ಅಷ್ಟು ಸುಲಭದ ಮಾತಲ್ಲ, ಕಠಿಣವಾಗಿದೆ. ಒಂದು ಪಕ್ಷ ಕಟ್ಟಬೇಕು, ಇನ್ನೂರ ಇಪ್ಪತ್ನಾಲ್ಕು ಶಾಸಕರನ್ನ ಆಯ್ಕೆ ಮಾಡ್ಕೊಳ್ಬೇಕು, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಸ್ಪರ್ಧೆಗಳನ್ನ ಇಳಿಸ್ಬೇಕು. ಅದು ಯತ್ನಾಳ್ರವ್ರಿಗೂ ಕೂಡ ಬಹಳ ಕಷ್ಟ. ಬಟ್ ಒಂದು ವೇಳೆ ಏನಾದರೂ ನಿಲ್ಲಿಸಿದ್ದೇ ಆದರೆ, ನಿಲ್ಲಿಸಲಿಕ್ಕೆ ಮಾ ಹೋರಾಡಿದ್ದೇ ಆದರೆ ಕಠಿಣ ಕ್ರಮ ಒಂದು ರೀತಿ ಬಿಜೆಪಿ ಮೇಲೆ ಬೀಳುತ್ತೆ. ಸೊ ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಕೂಡ ಇಲ್ಲೊಂದು ಆಲೋಚನೆಯನ್ನ ಮಾಡ್ತಾ ಇದೆ. ಯಾವ ರೀತಿ ಆಲೋಚನೆಯನ್ನ ಮಾಡ್ತಾ ಇದೆ ಅಂದ್ರೆ, ಎರಡೂವರೆ ವರ್ಷದ ನಂತರ ಇನ್ನೊಬ್ಬರಿಗೆ ಅವಕಾಶವನ್ನು ಕೊಡಬೇಕು ಯತ್ನಾಳ್ರವರೇ ಅಂತ ಬಹುಶೇಕ ಯತ್ನಾಳ್ ಅವರಿಗೆ ಒಂದು ರೀತಿಯಾದಂತಹ ಸಂದೇಶವನ್ನು ರವಾನೆ ಮಾಡಬಹುದು ಅನ್ನುವಂಥದ್ದು ಕೂಡ ಭಾರತೀಯ ಜನತಾ ಪಾರ್ಟಿಯ ಬಿಜೆಪಿ ಹೈಕಮಾಂಡ್ ಇಂದ ಕೇಳಿ ಬರ್ತಾ ಇರುವಂಥದ್ದು. ಅರ್ಥ ಆಯ್ತಾ? ಸೊ ಇಷ್ಟಾದ ಮೇಲೂ ಕೂಡ ಬಸನಗೌಡ ಪಾಟೀಲ್ರವರು ಒಪ್ಪಿಕೊಡ್ತಾರಾ ಇಲ್ವಾ? ಎರಡೂವರೆ ವರ್ಷದ ನಂತರ ಚೇಂಜ್ ಆಗ್ಲಿಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಒಪ್ಪಿಕೊಳ್ತಾರಾ ಇಲ್ವಾ ಅನ್ನುವಂಥದ್ದು ಕೂಡ ಚರ್ಚೆಗೆ ಗ್ರಾಸ ಮಾಡ್ತಾರೆ ಮಾಡ್ಬೇಕಾಗಿರುವಂಥದ್ದು ಇನ್ನೂ ಕೂಡ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಸಾಲಿನಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರು ಒಬ್ಬರ ಮೇಲೆ ಮುನಿಸಿಕೊಂಡಿದ್ರು. ಬಿಜೆಪಿಯ ಹೈಕಮಾಂಡ್ನ ಒಬ್ಬ ಸದಸ್ಯರ ಮೇಲೆ ಮುನಿಸಿಕೊಂಡಿದ್ದಂತೆ. ಆ ಮುನಿಸು ಇನ್ನೂ ಕೂಡ ಕಂಟಿನ್ಯೂ ಇದೆ. ಹಾಗಾಗಿ ಆ ವ್ಯಕ್ತಿಯಿಂದ ಎರಡೂವರೆ ವರ್ಷ ಹೇಳಿಕೆ ಬಂದಿದೆ ಅಂತೆ. ಎರಡೂವರೆ ವರ್ಷ ಮಾತ್ರ, ಮತ್ತು ಉಳಿದವ್ರಿಗೆ ಬೇಡ, ಹಾಗಾದ್ರೆ ಯತ್ನಾಳ್ ಕೊಟ್ರೆ ಅನ್ನುವಂತಹ ಪ್ರಶ್ನೆಯನ್ನು ಅವ್ರು ಹಾಕಿದಾರಂತೆ. ಸೊ ಹಾಗಾಗಿ ಎರಡೂವರೆ ವರ್ಷದ ನಂತರ ಕೂಡ ಬೇರೆದವರಿಗೆ ಅವಕಾಶ ಕೊಡಬೇಕು, ನಾವು ಕೂಡ ಹಿರಿಯರಲ್ವಾ ಹಾಗಾದ್ರೆ ಅಂತ ಪ್ರಶ್ನೆಯನ್ನ ಹಾಕಿದಾರಂತೆ. ಆ ವ್ಯಕ್ತಿ, ಆ ಒಬ್ಬ ಸಚಿವರು ಅಥವಾ ಎಂ ಎಲ್ ಎ ಗೊತ್ತಿಲ್ಲ, ಹಿರಿಯರು ಅಂದ ಮೇಲೆ ಅವರಿಗೂ ಕೂಡ ಒಂದು ಸ್ಥಾನಮಾನ ಇದ್ದೇ ಇರುತ್ತೆ ಭಾರತೀಯ ಜನತಾ ಪಾರ್ಟಿಲಿ. ಬಹುಶೇಕ ಹಿರಿಯರು ಅಂತಂದ್ರೆ ಯಾರು ಅಂತ ನಾವು ಹುಡುಕ್ಲಿಕ್ಕೆ ಹೋದಾಗ ಇಬ್ಬರ ನೇಮ್ಗಳು ಕೇಳಿ ಬರ್ತವೆ. ಅವ್ರು ಎಕ್ಸಾಕ್ಟ್ ಆಗಿ ನೇಮ್ ಕೊಟ್ಟಿಲ್ಲ. ಒಂದು ಜಗದೀಶ್ ಶೆಟ್ಟರ್, ಇನ್ನೊಂದು ಈಶ್ವರಪ್ಪ.
ಇವರಿಬ್ಬರಲ್ಲಿ ಯಾರಿರ್ಬೋದು ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ರಾಜಕೀಯ ವ್ಯವಸ್ಥೆಯನ್ನ ಕ್ರಿಯೇಟ್ ಮಾಡಿಕೊಂಡು ಈ ರೀತಿಯಾದಂತಹ ಒಂದು ಮಾಹಿತಿ ಬಿಜೆಪಿ ಕಲೆ ಹಾಕಿರುವಂಥದ್ದು ಹೊರಗಡೆ ಬಿದ್ದಿದೆ. ಭಾರತೀಯ ಜನತಾ ಪಾರ್ಟಿಯ ವಿಶ್ಲೇಷಣೆ ಹೀಗಾಗಿದೆ. ಆದ್ರೆ ಭಾರತೀಯ ಜನತಾ ಪಾರ್ಟಿ ತನ್ನದೇ ಆದ ಪ್ಲಾನ್ಗಳನ್ನ ಮಾಡಿಕೊಂಡು ಏನಾದರೂ ಒಂದು ವೇಳೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಗೆದ್ದಿದ್ದೇ ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ರಂತೂ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ ಅನ್ನುವಂತಹ ನಿಟ್ಟಿನ ಭಾರತೀಯ ಜನತಾ ಪಾರ್ಟಿ ಉಲ್ಲೇಖ ಮಾಡ್ತಾ ಇದೆ ಮತ್ತು ಬಿಜೆಪಿ ಹೈಕಮಾಂಡ್ ಅಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹಾಗಾದ್ರೆ ಆಗ್ತಾರ ಏನು ಮತ್ತಷ್ಟು ಈ ಒಂದು ವ್ಯವಸ್ಥೆ ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡ್ ಅಲ್ಲಿ ನಡ್ತಿರುವಂತಹ ಚರ್ಚೆ ಆಗಿರ್ಬೋದು ಅಥವಾ ಯತ್ನಾಳ್ ಅವರ ಕುರಿತು ಇರತಕ್ಕಂತಹ ಒಂದಿಷ್ಟು ಮಾಹಿತಿಗಳಾಗಿರ್ಬೋದು ಮತ್ತು ರಾಜ್ಯಕ್ಕೆ ಬೇರೆ ಬೇರೆ ವಿಷಯಗಳ ಕುರಿತು ಆಗಿರ್ಬೋದು ಅಥವಾ ಇನ್ನಿತರ ಬೇರೆ ಬೇರೆ ವಿಚಾರಗಳ ಕುರಿತು ಕೂಡ ಈ ಒಂದು ಚಾನಲ್ ಅಲ್ಲಿ ಸೊ ವಿಶ್ಲೇಷಣೆಗಳಾಗ್ತಾ ಇರುತ್ತೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ, ಮತ್ತಷ್ಟು ವಿಡಿಯೋಗಳಿಗಾಗಿ ಕಾಯ್ತಾ ಇರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ.